ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ರನ್ ಆಗಿದೆ, ಇವತ್ತು ಏನೇನು ಅಪ್ಡೇಟ್ಸ್ ಮಾಡಿದ್ವಿ, ಟೆಲಿಗ್ರಾಮಲ್ಲಿ ಏನೇನು ಅಪ್ಡೇಟ್ಸ್ ಮಾಡಿದ್ವಿ ನೋಡೋಣ. ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸರಿ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇದು ಬ್ರೇಕ್ ಆಗಿ ಮೇಲೆ ಬಂದು ಫೇಕ್ ಬ್ರೇಕ್ಔಟ್ ಆಗಿ ರಿಜೆಕ್ಟ್ ಆಗಿ ಮೇಲೆ ಕ್ಲೋಸ್ ಆಗಿದೆ ಅಂದರೆ ಅವಾಗ ಸಪೋರ್ಟ್ ಬ್ರೇಕ್ ಆಗಿಲ್ಲ ಅಂತ ಅರ್ಥ. ಯಾಕಂದರೆ ಇದು ಇಲ್ಲಿಂದ ಫೈಟ್ ಮಾಡಿದೆ, ಇದು ಫ್ಲಾಟ್ ಡೌನ್ ಸೈಡ್ ಬ್ರೇಕ್ ಆದರೆ ಅಪ್ ಸೈಡ್ ಹೋಗ್ಬೇಕು. ಇದು ನೋಡ್ಕೊಳ್ಳಿ, ಇದು ಡೌನ್ ಸೈಡ್ ಬ್ರೇಕ್ ಆದರೆ ಇಲ್ಲಿಂದ ಅಪ್ ಸೈಡ್ ಹೋಗುತ್ತೆ. ಇಲ್ಲ ಇದು ರಿಜೆಕ್ಷನ್ ಆಗಿ ಈ ಥರ ರಿಜೆಕ್ಷನ್ ಕ್ಯಾಂಡಲ್ ಬಂದಿದೆ ಅಂದರೆ ಇದು ಹೈ ಕ್ರಾಸ್ ಆಗುವಾಗ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಮಾರ್ನಿಂಗ್ ಮಾರ್ನಿಂಗ್ಗೆ ಓ ಟಿ ಎಮ್ ಬೈ ಮಾಡ್ಕೋಬೋದು. ಔಟ್ ಆಫ್ the money ನಿಮ್ಮ ರಿಸ್ಕ್ ರಿವಾರ್ಡ್ ರೇಷ್ ನೋಡಿಕೊಂಡು ಇಲ್ಲಿಂದ ಮೇಲೆ ಹೋಗುತ್ತೆ. ಓಕೆ, ತುಂಬ ಒಳ್ಳೆ ಮೂವ್ಮೆಂಟ್ ಬರೋ ಚಾನ್ಸಸ್ ಇರ್ತಾವೆ ನಾಳೆ. ಎರಡು ಕಡೆ ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ನ ಯೂಸ್ ಮಾಡ್ಕೊಳ್ಳಿ. ಓಕೆ, ಯಾವುದೇ ರೀತಿಯ ಬೈ ಅಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. ಇದು ಬ್ಯಾಂಕ್ ನಿಫ್ಟಿ ಕೇಳಿಸ್ಕೊಂಡ್ರಲ್ಲ, ಈ ಲೆವೆಲ್ ಇಂಪಾರ್ಟೆಂಟ್, ಈ ಲೆವೆಲ್ ಇಂಪಾರ್ಟೆಂಟ್. ಇದು ಬ್ರೇಕ್ ಆಗಿ ಕೆಳಗಡೆ ಬಂದು ಕ್ಲೋಸ್ ಆದರೆ ರಿಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಪಿ ಕಡೆ ಇರಿ. ಇಲ್ಲ ಇದು ಫೇಕ್ ಬ್ರೇಕ್ಔಟ್ ಆಗಿ ರಿಜೆಕ್ಷನ್ ಬಂದಿದೆ ಅಂದರೆ ಮಾರ್ನಿಂಗ್ ಮಾರ್ನಿಂಗೇ ನೀವು ಓ ಟಿ ಎಮ್ ಬೈ ಮಾಡ್ಕೋಬೋದು. ಇದು ಈ ಥರ ರಿಜೆಕ್ಷನ್ ಕ್ಯಾಂಡಲ್ ಬಂದರೆ ಅಂತ. ಓಕೆ, ಪ್ಲಸ್ ಇನ್ನೊಂದು ಮೇನ್ ಗ್ರೂಪಲ್ಲಿ ಗೊತ್ತಿರುತ್ತೆ, ಎಕ್ಸ್ಪೈರಿಗೆ ಮುಂಚೆ ದಿವಸ ಟ್ರೆಂಡಿಂಗ್ ಮಾರ್ಕೆಟ್ ಇದ್ದರೆ ಎಕ್ಸ್ಪೈರಿ ಏನೋ ಸೈಡ್ ವೇಸ್ ಆಗುತ್ತೆ ನಿನ್ನೆ ಕ್ಲೀನಾಗಿ ಅವ್ರಿಗೆ ಹೇಳಿದ್ವಿ. ಓಕೆ, ಅವ್ರು ಅದನ್ನೇ ಬರ್ದಿದ್ರು ಕೂಡ ಓಕೆ, ನೋ ಪ್ರಾಬ್ಲಮ್. ಇವತ್ತು ಏನು ಟ್ರೇಡ್ ಮಾಡಿಲ್ಲ ನಮ್ಮ ಸ್ಟೂಡೆಂಟ್ಸ್, ಯಾರು ಏನು ಟ್ರೇಡ್ ಮಾಡಿಲ್ಲ, ಕಾಲ್ಸ್ ಮಾತ್ರ ಮಾಡಿದ್ದಾರೆ ಅಷ್ಟೇ. ಓಕೆ, ಇದು ನೋಡ್ಕೊಳ್ಳಿ. ಈಗ ಅನಾಲಿಸಿಸ್ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಇಷ್ಟು ಫಾಲ್ ಆದರೂ ಮಾರ್ಕೆಟ್ ಇಲ್ಲೇ ನಿಂತಿತ್ತು. ಓಕೆ, ಫುಲ್ ಡೇ ಇಲ್ಲೇ ಇತ್ತು, ನಾವೇನು ಟ್ರೇಡು ಮಾಡಿಲ್ಲ. ಓಕೆ, ಏನು ಅಪ್ಡೇಟ್ಸ್ ಮಾಡಿದ್ವಿ ನೋಡೋಣ. ನಾನು ಬೆಳಿಗ್ಗೆನೇ ಕೊಟ್ಟಿದ್ದೆ, ತೋರಿಸ್ತೀನಿ ನಿಮಿಷ. ಇಲ್ಲಿ ನೀವು ನೋಡ್ಕೋಬೋದು, ಇದು ಬೆಳಿಗ್ಗೆನೇ ಕೊಟ್ಟಿದ್ವಿ ಪಿ ಇ ಕಾಲ್. ಅಂದರೆ ಆರು ಗಂಟೆ ಐವತ್ತಾರು ನಿಮಿಷಕ್ಕೇ ಪಿ ಇ ಮಾರ್ಕೆಟ್ ಫಾಲ್ ಆಗುತ್ತೆ. ಇವಾಗ ಮಾರ್ಕೆಟ್ ಅನ್ನೋದು ನಾನ್ನೂರ ನಲ್ವತ್ತ್ಮೂರು ನಾನ್ನೂರ ಇಪ್ಪತ್ತ್ಮೂರು ಹತ್ರ ಇದೆ, ಎಂಟ್ರಿ ತ್ರೀ ಟ್ವೆಂಟಿ, ಇದು ಫಾಲ್ ಆಗುತ್ತೆ ಅಂತ ಫಸ್ಟೇ ಬೆಳಿಗ್ಗೆನೇ ಕೊಟ್ಟಿದ್ವಿ ಪಿ ಇ ಕಾಲ್. ಓಕೆ, ಅದಾದಮೇಲೆ ನೋಡಿ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಬೆಳಿಗ್ಗೆ ಫಾಲೇ ಆಗಿದೆ, ರೈಟ್. ಅದಾದಮೇಲೆ ಒಂದು ಸಿ ಕಾಲ್ ಕೊಟ್ಟಿದ್ವಿ, ಇಲ್ಲಿಂದ ಸಿ ಕಾಲ್, ಇದರಲ್ಲಿ ಒಂದು ಹಂಡ್ರೆಡ್ ಪಾಯಿಂಟ್ಸ್ ಪ್ರಾಫಿಟ್ ಬಂದಿದೆ. ಲೈವಲ್ಲಿ ಇಲ್ಲೊಂದು ಟ್ರೇಡ್ ಮಾಡಿದ್ವಿ, ಇದರಲ್ಲಿ ಕೂಡ ಒಂದು ಫಿಫ್ಟಿ ಪಾಯಿಂಟ್ಸ್ ಬಂದಿದೆ. ಓಕೆ, ಇಷ್ಟು ಮಾತ್ರ ಮಾಡಿದ್ವಿ ಇವತ್ತು, ಆಮೇಲೆ ಏನು ಮಾಡಿಲ್ಲ. ಓಕೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡ್ಕೊಳ್ಳಿ. ಇವತ್ತು ಆಗಬೇಕಾಗಿರೋ ಪ್ರಾಫಿಟ್ ಬುಕ್ಕಿಂಗ್ ನೆನ್ನೆನೇ ಆಗೋಗಿದೆ. ಓಕೆ, ಅದಕ್ಕೆ ಇವತ್ತು ಸೈಡ್ ವೇಸ್. ಓಕೆ, ಈಗ ನಾಳೆ ರಜಾ, ನಾಳಿದ್ದು ಏನು ಮಾಡಬೇಕು? ಫ್ರೈಡೇ ಫ್ರೈಡೇ ಏನು ಮಾಡ್ಬೇಕಂದ್ರೆ ತುಂಬ ಸಿಂಪಲ್, ಲೆವೆಲ್ಸ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ, ಸೇಮ್ ಲೆವೆಲ್ಸ್.
ಇದರ ಹೈ, ಈ ಗ್ರೀನ್ ಕ್ಯಾಂಡಲ್ ಇದೆಯಲ್ಲ, ಇದರ ಹೈ ಕ್ರಾಸ್ ಆದರೆ ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇನ್ ಕೇಸ್ ಇದು ಬ್ರೇಕ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಪಿ ಕಡೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು. ಓಕೆ, ಕಾಣ್ತಾ ಇದೆಯಲ್ಲ, ಇದರ ಹೈ ಇದರ ಹೈ ನೀವು ಗ್ರೀನ್ ಕ್ಯಾಂಡಲ್ ಹಾಕ್ಕೊಳ್ಳಿ, ಇಲ್ಲ ಸೇಫ್ ಎಂಟ್ರಿ ಇದರ ಹೈ ಬೇರಿಶ್ ಕ್ಯಾಂಡಲ್ ಇದೆಯಲ್ಲ, ಇದರ ಹೈ ಕ್ರಾಸ್ ಆದರೆ ಸಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸಪೋರ್ಟ್, ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ಪಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡ್ಕೊಂಡು. ಓಕೆ, ಇದು Nifty level same, analysis same, ಎಲ್ಲ ಸೇಮ್. ಯಾಕಂದರೆ ಮಾರ್ಕೆಟ್ ಎಲ್ಲ ಓಪನ್ ಆಗಿತ್ತು, ಎಲ್ಲಿ ಕ್ಲೋಸ್ ಆಗಿತ್ತು, ಎಲ್ಲ ಮೂರು ಅಲ್ಲೇ ಇದಾವೆ. ನಿನ್ನೆ ಕ್ಲೋಸಿಂಗು, ಇವತ್ತು ಓಪನಿಂಗ್, ಇವತ್ತು ಕ್ಲೋಸಿಂಗ್, ಮೂರು ಅಲ್ಲೇ ಇದಾವೆ. ಓಕೆ, ನಿಫ್ಟಿ ನಿಫ್ಟಿ ಕೂಡ ನೋಡ್ಕೊಳ್ಳಿ. ನಿಫ್ಟಿಯಲ್ಲಿ ಕೂಡ ಏನು ಚೇಂಜಸ್ ಇಲ್ಲ, ನಥಿಂಗ್, ಲೆವೆಲ್ಸ್ ಎಲ್ಲ ಸೇಮ್. ಇವತ್ತಿನ ಹೈ ಇದೆಯಲ್ಲ, ಇದು ಹೈ ಕ್ರಾಸ್ ಆದರೆ twenty four thousand two hundred twenty four thousand two hundred ಇವತ್ತಿನ ಹೈ ಕ್ರಾಸ್ ಆದರೆ ಸಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಈ ಸಪೋರ್ಟ್ ಇದು ಇದ್ರ ಒಳಗಡೆ ಈ ಸಪೋರ್ಟ್ ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ. ಸಪೋರ್ಟ್ ಬ್ರೇಕ್ ಆಗಿ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಸೆಲ್ಲಿಂಗ್ ಮಾಡಬೇಕು. ಕಂಪ್ಲೀಟ್ ಸೆಲ್ಲಿಂಗ್ ಇಲ್ಲ, ಫಿಫ್ಟಿ ಪರ್ಸೆಂಟ್ ಮಾತ್ರ ಸೆಲ್ಲಿಂಗ್. ಯಾವಾಗ ಅದು ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ಮಾತ್ರ. ಇಲ್ಲಾಂದರೆ ಈ ಝೋನಲ್ಲಿ ಇರೋಷ್ಟೊತ್ತು ಎಷ್ಟೊತ್ತಿರ್ತದೆ ಇರಲಿ, ಝೋನ್ ಒಂದು ಹಾಕ್ಬಿಡ್ತೀನಿ ರೀ. ಇದ್ರೊಳಗಡೆ ಎಷ್ಟೊತ್ತಿರುತ್ತೆ ಇರಲಿ, ಟ್ರೇಡ್ ಮಾಡಲ್ಲ. ಇದ್ರ ಮೇಲೆ ಸಿ, ಒಂದು ನಿಮಿಷ, ಇದ್ರ ಮೇಲೆ ಸಿ, ಇದ್ರೊಳಗಡೆ ನೋ ಟ್ರೇಡ್. ಪಿ ಇ ಬಂದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ. ಓಕೆ, ಯಾಕೆಂದರೆ ಫ್ರೈಡೇ ಕೂಡ ತುಂಬ ಕ್ಲೀನಾಗಿ ಹೇಳ್ತೀನಿ ನೋಡಿ, ಫ್ರೈಡೇ ಕೂಡ ಫ್ರೈಡೇ ಕೂಡ ಲೋ ವಾಲ್ಯೂಮ್ ಮಾರ್ಕೆಟೇ ಇರ್ತದೆ. ಓಕೆ, ಲೋ ವಾಲ್ಯೂಮ್ ಮಾರ್ಕೆಟ್ ಅಂದರೆ ಗೊತ್ತಲ್ಲ, ಈ ಥರ ಇರ್ತದೆ. ಇವತ್ತಾದರೂ ಪರವಾಗಿಲ್ಲ, ಫ್ರೈಡೇ ಇನ್ನೂ ಮೋಸ ಇರ್ತದೆ. ಓಕೆ, ಕ್ಯಾಂಡಲ್ಸ್ ಬಂದ್ರೂ ಪ್ರೈಸ್ ಬರಲ್ಲ, ನೋಡ್ಕೊಂಡು ಮಾಡ್ಕೊಳ್ಳಿ. ಫ್ರೈಡೇ ತುಂಬ ಡಿಫಿಕಲ್ಟ್ ಇರ್ತದೆ. ಓಕೆ, ಅದಕ್ಕೆ ಬೆಟರ್ ಅವಾಯ್ಡ್ ಮಾಡಿಬಿಟ್ಟು ಮಂಡೇ ಆರಾಮ ಫ್ರೆಶ್ ಆಗಿ ಮಾಡ್ಕೊಳ್ಳಿ. ಎಲ್ಲರೂ ವರಲಕ್ಷ್ಮಿ ಹಬ್ಬನ, ಇಂಡಿಪೆಂಡೆನ್ಸ್ ಡೇನ ಎಂಜಾಯ್ ಮಾಡಿ. ಓಕೆ ಓಕೆ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಮಾಡಿದ್ವಿ ಅದು ನೋಡೋಣ. ಇದು ನೋಡ್ಕೊಳ್ಳಿ, ಟೆಲಿಗ್ರಾಮ್ ತುಂಬ ನೀಟಾಗಿ ಹೇಳಿದ್ದೀನಿ. ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ಮಾತ್ರ ಪಿ ಕಡೆ ಹೋಗಿ, ಇಲ್ಲಾಂದರೆ ಫಸ್ಟ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಮಾತ್ರ ಸಿ ಕಡೆ ಹೋಗಿ. ಅದ್ರ ಸೆಂಟ್ರಲ್ಲಿ ಏನೂ ಮಾಡಬೇಡಿ, ಡಿ ಕೆ ಜಾಸ್ತಿ ಇರುತ್ತೆ. ಆ ಲೆವೆಲ್ಸ್ಗೋಸ್ಕರ ವೆಯ್ಟ್ ಮಾಡಿ, ಕೇರ್ಫುಲ್ಲಾಗಿರಿ, ವೆಯ್ಟ್ ಫಾರ್ ಲೆವೆಲ್ಸ್ ಅಂತ ಹೇಳಿದ್ದೀನಿ. ಆದರೆ ರಿಪೀಟ್ ಸಪೋರ್ಟ್ ಬ್ರೇಕ್ ಆದರೆ ಪಿ ಮಾಡಿ, ಇಲ್ಲ ಫಸ್ಟ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಮಾತ್ರ ಸಿ ಮಾಡಿ, ಇದ್ರ ಒಳಗಡೆ ಏನೂ ಮಾಡಬೇಡಿ ಅಂತ. ಓಕೆ, ಅದಾದಮೇಲೆ ಇದು ಬೆಳಿಗ್ಗೆ ಒಂಬತ್ತುವರೆಗೆ ಹೇಳಿದ್ದೀನಿ, ಮತ್ತೆ ಇನ್ನೊಂದು ಸತಿ ರಿಪೀಟ್ ಮಾಡಿದ್ದೀನಿ. ಅದನ್ನು ಲೈವ್ ನಡಿಬೇಕಾದ್ರೆ ಒಂದ್ಸಲ ರಿಪೀಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಹತ್ತುವರೆಗೆ ಅದು ಹೇಳಿ ಹತ್ತುವರೆ ಕೂಡ ಇನ್ನೊಂದು ಮೆಸೇಜ್ ಮಾಡಿದ್ದೀನಿ, ವೆಯ್ಟ್ ಫಾರ್ ಲೆವೆಲ್ಸ್. ಅಂದರೆ ಫಸ್ಟ್ ಕ್ಯಾಂಡಲ್ ಹೈ ಬ್ರೇಕ್ ಆಗೋರ್ಗಾಗಲಿ ಸಪೋರ್ಟ್ ಬ್ರೇಕ್ ಆಗೋರ್ಗಲಿ ವೆಯ್ಟ್ ಮಾಡಿ, ಡಿಫಿಕಲ್ಟ್ ಮಾರ್ಕೆಟ್ ಟುಡೇ. ಅಂದರೆ ಇವತ್ತು ತುಂಬ ಕಷ್ಟ, ಮಾರ್ಕೆಟ್ ಮುಗಿದ ಮೇಲೆ ಬಂದು ಇವತ್ತು ಸೈಡ್ ವೇಸ್ ಮಾರ್ಕೆಟ್ ಇತ್ತು, ಇವತ್ತು ಡಿ ಕೆ ಮಾರ್ಕೆಟ್ ಇತ್ತು, ಇದೆಲ್ಲ ಕಾನ್ಸೆಪ್ಟ್. ಓಕೆ, ಆ ಥರ ಬ್ಯಾಚಿಗೆ ನಾವು ಬರಲ್ಲ. ನಾನು ಬಿಫೋರ್ ಮಾರ್ಕೆಟೇ ಹೇಳ್ತಾ ಇದ್ದೀನಿ, ಇವತ್ತು ಡಿಫಿಕಲ್ಟ್ ಮಾರ್ಕೆಟ್, ಡಿ ಕೆ ಜಾಸ್ತಿ ಇರುತ್ತೆ, ನನ್ನ ಲೆವೆಲ್ಸ್ ಕ್ರಾಸ್ ಆಗೋರ್ಗು ವೆಯ್ಟ್ ಮಾಡಿ ಅಂತ. ಅದು ಬಿಟ್ಟು ನನ್ನ ಲೆವೆಲ್ಸ್ ಒಳಗಡೆ ಯಾರಾದರೂ ಬಂದು ಟ್ರೇಡ್ ಮಾಡಿ ಒಳ್ಳೆ ಪ್ರಾಫಿಟ್ ಮಾಡಿದರೆ ನಮಗೂ ಸ್ಕ್ರೀನ್ಶಾಟ್ ಹಾಕಿ ನಾವು ನೋಡ್ತೀವಿ. ಓಕೆ, ಇದರಲ್ಲಿ ಏನಾದರೂ ಮಾಡಿದರೆ ಹೇಳಿ. ಈಗ ನಾನು ನಿಮ್ಗೇನು ಅಪ್ಡೇಟ್ ಮಾಡಿದ್ದೀನಿ ಇಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನನ್ನ ಸಪೋರ್ಟ್ ಬ್ರೇಕ್ ಆದರೆ ಮಾತ್ರ ಪಿ ಕಡೆ, ಇಲ್ಲ ಫಸ್ಟ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಮಾತ್ರ ಸಿ ಕಡೆ. ಇದ್ರ ಒಳಗಡೆ ಏನೂ ಮಾಡಬೇಡಿ, ಈ ಲೆವೆಲ್ಸ್ಗೋಸ್ಕರ ವೆಯ್ಟ್ ಮಾಡಿ ಅಂತ ಎರಡು ಮೂರು ಸತಿ ನಿಮಗೆ ಅಪ್ಡೇಟ್ ಮಾಡಿದ್ದೀನಿ ಟೆಲಿಗ್ರಾಮಲ್ಲಿ ಕೂಡ. ಓಕೆ ರೈಟ್, ಓಕೆ, ಅದಲ್ಲೇ ಇತ್ತು, ಎಲ್ಲಿ ಹೋಗಿಲ್ಲ. ಡಿಫಿಕಲ್ಟ್ ಮಾರ್ಕೆಟ್, ಡಿ ಕೆ ಜಾಸ್ತಿ ಅಂತ ಹೇಳಿದೆ, ನೋಡಿ ಹೆಂಗಿದೆ ಮಾರ್ಕೆಟ್. ಇವಾಗ ಸಂಜೆ ಬರ್ತಾರೆ ಸೊ ದೊಡ್ಡ ದೊಡ್ಡವರೆಲ್ಲ ಬಂದು ಇವತ್ತು side ways market D K ಇತ್ತು ಅಂತಾರೆ, ಅದರಿಂದ ಏನು ಲಾಭ ಇಲ್ಲ. ಅಟ್ಲೀಸ್ಟ್ ಬೆಳಿಗ್ಗೆ ಅಪ್ಡೇಟ್ ಬಿಫೋರ್ ಮಾರ್ಕೆಟ್ ಅಪ್ಡೇಟ್ ಮಾಡಿದ್ರೆ ಸುಮಾರು ಜನ ಕ್ಯಾಪಿಟಲ್ ಸೇವ್ ಆಗಿರುತ್ತೆ, ರೈಟ್? ಯಾರು ಇದ್ರಲ್ಲಿ ಸಿಕ್ಕಾಕೊಂಡು ಲಾಸ್ ಆಗದಿರ ಇರ್ತೀರಾ, ಕರೆಕ್ಟಾ? ಓಕೆ ಓಕೆ ಇವ್ರು ಇವನ್ ಲೆವೆಲ್ಸ್ ಕಾಪಿ ಮಾಡಿ ಇಟ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಅವು ನಿಫ್ಟಿ ಲೆವೆಲ್ಸ್ ಸೇಮ್ ಇರ್ತವೆ. ಎಲ್ಲರಿಗೂ advance happy new sorry advance happy Independence Day, advance happy Varalakshmi ಹಬ್ಬ. ಬರೋ ವರಲಕ್ಷ್ಮಿ ಹೊರಗಡೆ ಎಲ್ಲ ಟ್ರೇಡರ್ಸ್ ಯಾರ್ಯಾರಿದ್ದಾರೆ ನೀವೆಲ್ಲ ಅನಲಿಸ್ಟ್ಗಳಾಗಬೇಕು. ಓಕೆ, ಎಲ್ಲ ಸಕ್ಸಸ್ ಆಗಬೇಕಂತ ಎಲ್ಲರೂ ಬೇಡ್ಕೊಳ್ಳೋಣ. ಓಕೆ, ಎಲ್ಲರೂ ಚೆನ್ನಾಗಿರಲಿ. ಓಕೆ ಎವ್ರಿ ಒನ್, ಸಿಗೋಣ ಮಂಡೇ. ನಾನು ಫ್ರೈಡೇ ಯಾವುದೇ ರೀತಿಯ ಟೆಲಿಗ್ರಾಮಲ್ಲಿ ಅಪ್ಡೇಟ್ಸ್ ಮಾಡಲ್ಲ. ಯಾವುದೇ ರೀತಿಯ ಟೆಲಿಗ್ರಾಮಲ್ಲಿ ಫ್ರೀ ಇದ್ದರೆ ಕಾಲ್ ಕೊಡ್ತೀನಿ, ನಾನು ಅಪ್ಡೇಟ್ ಮಾಡ್ತೀನಿ. ಬಿಟ್ಟರೆ ಯೂಟ್ಯೂಬಲ್ಲೆಲ್ಲ ಅಪ್ಡೇಟ್ ಅಪ್ಡೇಟ್ ಮಾಡಲ್ಲ. I am out of station next four days. Okay, ಶುಕ್ರವಾರ ಏನಾದರೂ ಅಪ್ಡೇಟ್ಸ್ ಟೆಲಿಗ್ರಾಮಲ್ಲಿ ಮಾಡ್ತೀನಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ನೀವು ಕೂಡ ಸ್ಕಿಪ್ ಮಾಡಿಬಿಟ್ಟು ವೀಕೆಂಡ್, ಲಾಂಗ್ ವೀಕೆಂಡ್, ಫೆಸ್ಟಿವಲ್ ಜೊತೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ ಒಂದು ದಿವಸ. ನಿಮಗೂ ಮಾರ್ಕೆಟಿಂದ ಒಂದು ದಿವಸ, ಒಂದು ಸ್ವಲ್ಪ ದಿನ, ನಾಲ್ಕು ದಿವಸ ಆಚೆ ಇದ್ದರೆ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ. Okay everyone, happy Varalakshmi, happy Independence Day. Thank you very much. ಎಲ್ಲರಿಗೂ ಒಳ್ಳೇದಾಗಲಿ. ಮಂಡೇ ಸಿಗೋಣ. Okay, bye.